ಮೇಡಮ್, ಇವಾಗ 2024ರಲ್ಲಿ ನಿಮ್ಮ ತಂದೆ ತಾಯಿಗೆ ಏನಾದ್ರೂ ಹರ್ಟ್ ಮಾಡಿದಿದ್ರೆ, ಬೇಜಾರು ಮಾಡಿದಿದ್ರೆ, ಇನ್ ಕೇಸ್ ಈ ಸಮಯದಲ್ಲಿ 25ಕ್ಕೆ ಏನಾದರೂ ಸಾರಿ ಕೇಳಕ್ಕೆ ಬಯಸ್ತೀರಾ?
ನಾನು ಸಾರಿ ಅಂತಂದ ನಾನು ಅಷ್ಟೊಂದು ತಪ್ಪು ಮಾಡಿಲ್ಲ. ಯಾಕಂದರೆ ನನ್ನ ಪೇರೆಂಟ್ಸ್ ಹೆಂಗೆ ಹೇಳಿದ್ದಾರೆ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅವ್ರಿಗೆ thanks ಹೇಳೋಕೆ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ನಾನು ಇಲ್ಲಿವರೆಗೂ ಇಷ್ಟು ಚೆನ್ನಾಗಿ ಬೆಳೆಸಿ ಮತ್ತು ಇಷ್ಟು ದೊಡ್ಡವಳು ಮಾಡಿ, ನಾನು ಓದ್ತೀನಿ ಎಲ್ಲಿ ತನಕ ಓದ್ತೀನಿ ಅಂತ ಸಪೋರ್ಟ್ ಮಾಡಿಕೊಂಡು ಓದೋ ತನಕ ಓದು ಅಂತ ಸಪೋರ್ಟ್ ಮಾಡ್ತಿದ್ದಾರಲ್ಲ, ಸೊ ಅದಕ್ಕೆ ತುಂಬ thanks. ಎಲ್ಲ ಪೇರೆಂಟ್ಸು ಇರ್ತಾರೆ ಮಕ್ಕಳನ್ನ ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅಂತ, ಬಟ್ ನನ್ನ ಪೇರೆಂಟ್ಸು ತುಂಬ ಓದೋದಕ್ಕೆ ಅಚೀವ್ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ತುಂಬ thanks ಅಂತ ಹೇಳ್ತೀನಿ. ನನ್ನ ಪೇರೆಂಟ್ಸ್ಗೆ ನನ್ನ ಮಗಳಾಗಿ ಹುಟ್ಟೋಕ್ಕೆ ತುಂಬ ಅದೃಷ್ಟ ಮಾಡಿದೆ ಅಂತ ಹೇಳಕ್ಕೆ.
ಅಲ್ಲ, ಸಾಕಷ್ಟು ಜನ ಹುಡುಗಿರ್ಗೆ ಇದೇ ಪ್ರಾಬ್ಲಮ್ ಇರುತ್ತೆ. ಯಾಕಂದ್ರೆ ಓದ್ತೀನಿ ಅಂದ್ರೂ ಕೂಡ ಮದುವೆ ಮಾಡಿ ಕಳಿಸ್ಬಿಡುವ ಆ ಥರ ಮೈಂಡ್ ಸೆಟ್ ಇರುತ್ತೆ ಅಂತ ಪೇರೆಂಟ್ಸ್ ಕೇಳಕ್ಕೆ
ಹಾಂ ಹ್ಞೂ ಅಂಥ ಪೇರೆಂಟ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಕ್ಕಳಿಗೆ ಒಂದು ಒಳ್ಳೇದನ್ನ ಹೇಳ್ಕೊಡಿ, ಒಳ್ಳೆ ಸಂಸ್ಕಾರಗಳನ್ನ ಹೇಳ್ಕೊಡಿ. ಮಕ್ಳುಗಳು ಎಲ್ಲಿ ಏನು ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ಅವಾಗವಾಗ ವಿಚಾರಿಸ್ಕೊಳ್ಳಿ. ಮತ್ತು ಅವರ ಎಜುಕೇಷನ್ನ ಯಾವತ್ತೂ ನಿಲ್ಲಿಸ್ಬೇಡಿ. ಯಾಕಂದರೆ ಹೆಣ್ಮಕ್ಳು ಈಗ ಮುಂದೆ ಮದುವೆ ಆದಮೇಲೆ ಸಪೋಸ್ ಈಗ ಗಂಡನ ಬಿಟ್ಬಿಟ್ಟ ಅಥವಾ ಗಂಡನ ಸತ್ತೋದ ಏನಾದರೂ ಆದರೆ ಅವ್ರು ಇಂಡಿಪೆಂಡೆಂಟಾಗಿ ಇರಬೇಕು ಅಂತ ಅನ್ನೋದಾದರೆ ಅವರು ಒಂದು ಓದಿರಬೇಕು, ಒಂದು ಕೆಲಸ ಅನ್ನೋದು ಅವ್ರಿಗೆ ಇರಬೇಕು. ಸೊ ಅದು ಇರಬೇಕು ಅಂದರೆ ಅವ್ರು ಚೆನ್ನಾಗಿ ಓದಿರ್ಬೇಕಲ್ವಾ? ಸೊ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ. ಅದಕ್ಕೋಸ್ಕರ ಓದಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಕೆಲವು ಹುಡುಗಿರುಗಳು ಮಿಸ್ಯೂಸ್ ಮಾಡ್ಕೋತಾರಲ್ಲ ಮೇಡಮ್, ಈ ಥರ ಓದಕ್ಕೆ ಕಳಿಸಿದಾಗ ಮಿಸ್ಯೂಸ್ ಮಾಡೋದು.
ಆ ಥರ ಮಾಡ್ಕೊಳ್ಳೋರ್ಗೆ ಲೈಕ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಪೇರೆಂಟ್ಸ್ನ ಯಾವತ್ತೂ ಮುಗ್ಧತೆನ ಜಾಸ್ತಿ ಮಿಸ್ಯೂಸ್ ಮಾಡ್ಕೋಬೇಡಿ. ಚೆನ್ನಾಗಿ ಓದಿ, ಅವ್ರು ಕೊಡೋ ಟೈಮ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಅಚೀವ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇವಾಗ ಹುಡುಗರು ಪಾರ್ಟಿ ಮಾಡ್ತಿದ್ರು, ನ್ಯೂ ಇಯರ್ಗೆ ಸೆಲೆಬ್ರೇಟ್ ಮಾಡ್ತಿದ್ರು, ಇದು ಒಂದು ಕಡೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಹುಡುಗಿರು ಕೂಡ ಅವ್ರಿಗಿಂತ ಹೆಚ್ಚಾಗಿ ಪಾರ್ಟಿ ಮಾಡೋದು, ಡ್ರಿಂಕ್ಸ್ ಮಾಡೋದು ಇದೆಲ್ಲ ಆಗಿದೆ.
ಹೌದು,
ಅಂತ ಹುಡುಗಿರಿಗೆ ತಾವು ಏನು ಸಂದೇಶ ಕೊಡಕ್ಕೆ ಬಯಸ್ತೀರಿ?
ಲೈಕ್ ಅಂದರೆ ಸರ್, ಮುಂಚೆ ನಮ್ಮ ಸಂಸ್ಕಾರ ಹೆಂಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ಡ್ರಿಂಕ್ಸ್ ಎಲ್ಲ ಇರಲಿಲ್ಲ, ಏನಿರಲಿಲ್ಲ, ಮೈ ತುಂಬ ಬಟ್ಟೆ ಹಾಕ್ತಿದ್ರು, ಎಲ್ಲನೂ ಮಾಡ್ತಿದ್ರು. ಬಟ್ ಆದರೆ ಈಗಿನ ಹೆಣ್ಮಕ್ಳು ಹೆಂಗೆ ಅಂತಂದರೆ ಹಾಕ್ತಾರೆ, ಇರೋರು ಇರ್ತಾರೆ, ಬಟ್ ಇಲ್ಲದೆ ಇರೋರು ಇರ್ತಾರೆ. ಬಟ್ ಪೇರೆಂಟ್ಸ್ ಮಾತನ್ನು ಕೇಳಬೇಕಲ್ವಾ, ಪೇರೆಂಟ್ಸ್ ಮಾತ್ಗೂ ರೆಸ್ಪೆಕ್ಟ್ ಕೊಡಬೇಕಲ್ವಾ?
ಮೇಡಮ್, ಇವಾಗ ಹುಡುಗರು ಪಾರ್ಟಿ ಮಾಡ್ತಿದ್ರು, ನ್ಯೂ ಇಯರ್ಗೆ ಸೆಲೆಬ್ರೇಟ್ ಮಾಡ್ತಿದ್ರು, ಇದು ಒಂದು ಕಡೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಹುಡುಗಿರು ಕೂಡ ಅವ್ರಿಗಿಂತ ಹೆಚ್ಚಾಗಿ ಪಾರ್ಟಿ ಮಾಡೋದು, ಡ್ರಿಂಕ್ಸ್ ಮಾಡೋದು ಇದೆಲ್ಲ ಆಗಿದೆ.
ಹೌದು,
ಅಂತ ಹುಡುಗಿರಿಗೆ ತಾವು ಏನು ಸಂದೇಶ ಕೊಡಕ್ಕೆ ಬಯಸ್ತೀರಿ?
ಲೈಕ್ ಅಂದರೆ ಸರ್, ಮುಂಚೆ ನಮ್ಮ ಸಂಸ್ಕಾರ ಹೆಂಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ಡ್ರಿಂಕ್ಸ್ ಎಲ್ಲ ಇರಲಿಲ್ಲ, ಏನಿರಲಿಲ್ಲ, ಮೈ ತುಂಬ ಬಟ್ಟೆ ಹಾಕ್ತಿದ್ರು, ಎಲ್ಲನೂ ಮಾಡ್ತಿದ್ರು. ಬಟ್ ಆದರೆ ಈಗಿನ ಹೆಣ್ಮಕ್ಳು ಹೆಂಗೆ ಅಂತಂದರೆ ಹಾಕ್ತಾರೆ, ಇರೋರು ಇರ್ತಾರೆ, ಬಟ್ ಇಲ್ಲದೆ ಇರೋರು ಇರ್ತಾರೆ. ಬಟ್ ಪೇರೆಂಟ್ಸ್ ಮಾತನ್ನು ಕೇಳಬೇಕಲ್ವಾ, ಪೇರೆಂಟ್ಸ್ ಮಾತ್ಗೂ ರೆಸ್ಪೆಕ್ಟ್ ಕೊಡಬೇಕಲ್ವಾ? ಅಂಥವ್ರಿಗೆ ಏನು ಹೇಳೋಕ್ಕಾಗಲ್ಲ ಸರ್. ಯಾಕಂದರೆ ಅಂಥವ್ರು ಅವ್ರ ಲೈಫ್ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಅಂಥವ್ರಿಗೆ ಎಷ್ಟೇ ಹೇಳಿದ್ರು ಪ್ರಾಬ್ಲಮ್ಸೇ ಜಾಸ್ತಿ ನಮಗೆ. ಅವ್ರಿಗೆ ಹೇಳೋರಾದ್ರೆ ಬದಲಾಗೋರಾದ್ರೆ ಹೇಳ್ಬೋದು, ಹೇಳಿನೂ ಬದಲಾಗಿಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ ಸರ್ ಅಂಥವ್ರಿಗೆ. ಅಂದರೆ ಹುಡುಗಿರಾದವರು ಸ್ವಲ್ಪ ಯೋಚನೆ ಮಾಡಬೇಕು, ನಾವು ಹೆಣ್ಮಕ್ಳು ನಮ್ಮ ಹೆಂಗಿರ್ಬೇಕು ಅನ್ನೋದು ಅವರಲ್ಲಿ ಇರಬೇಕು ಸರ್. ಅದು ಅಷ್ಟೇ ಹೇಳೋಕ್ಕಾಗ.
ಇನ್ನು ಒಂದು ದಿನ ಮಾತ್ರ ಬಾಕಿ ಇದೆ ಮೇಡಮ್, ಏನು ಅನಿಸ್ತಿದೆ, ಯಾವ ಥರ ಫೀಲ್ ಆಗ್ತಾ ಇದೆ ಇನ್ನೊಂದು 2025ಕ್ಕೆ ಬಂದ್ವಿ ಅಂತ?
ಅಂದರೆ ಸರ್, ನಮ್ಮ ಚೈಲ್ಡ್ಹುಡ್ ಇಷ್ಟು ಬೇಗ ಚೇಂಜ್ ಆಗೋಯ್ತಲ್ಲ, ಇನ್ನೂ ಇರಬೇಕಿತ್ತು. ನನಗೆ ದಿಸ್ ಏನೋ ಟ್ವೆಂಟೀಸ್ಗೆ ಬಂದ್ಬಿಟ್ನಲ್ಲ ಅನ್ನೋದು ಒಂದು ಬೇಜಾರಾಗ್ತಿದೆ. ಯಾಕಂದರೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಅಷ್ಟು ಚೆನ್ನಾಗಿ ಏನೋ ಗೊತ್ತಿಲ್ಲದೆ ಒಂದು ಮುಗ್ಧತೆಯಿಂದ ಇರ್ತಿದ್ವಿ. ಬಟ್ ಆದರೆ ಇವಾಗ ತುಂಬ ಕಷ್ಟ ಸರ್. ಈಗ ಲೈಫ್ ಲೀಡ್ ಮಾಡೋದು ಎಲ್ಲ ಪ್ರೆಷರ್ಸು ಗೊತ್ತಾಗುತ್ತೆ, ಫ್ಯಾಮಿಲಿ ಪ್ರೆಷರ್ಸು, ರಿಲೇಷನ್ಶಿಪ್ ಪ್ರೆಷರ್ಸು ಎಲ್ಲ ಗೊತ್ತಾಗುತ್ತೆ. ಸೊ ನನಗೆ ಈ ಲೈಫ್ ಇಷ್ಟ ಇಲ್ಲ, ಚೈಲ್ಡ್ಹುಡ್ಡೇ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಸರ್.
ಏನು ಸ್ಟಡಿ ಮಾಡ್ತಾ ಇರೋದು?
First year BSc environmental science student.
ಹ್ಞೂ ಹ್ಞೂ ನಿಮ್ಮ ಮನೇಲಿ ಏನಾದರೂ ಆ ಥರ ಪ್ರೆಷರ್ ಏನಾದ್ರು ಬರೋ ಥರ?
ಇಲ್ಲ ಸರ್, ನಮ್ಮ ಮನೇಲಿ ಪೇರೆಂಟ್ಸ್ ಯಾವುದಕ್ಕೂ ಏನೂ ಮಾಡಲ್ಲ. ಲೈಕ್ ನಾನು ನನ್ನ ಪೇರೆಂಟ್ಸ್ ಹತ್ರ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ, ಪ್ರತಿಯೊಂದನ್ನು ಹೇಳ್ಕೊತೀನಿ. ಲೈಕ್ ನನಗೆ ನನ್ನ ಪೇರೆಂಟ್ಸು ತುಂಬ ಏನಂದರೆ ಫ್ರೆಂಡ್ಲಿ ಆಗಿರ್ತಾರೆ. ಅಂದರೆ ನಾನು ತಪ್ಪು ಮಾಡಿದರೆ ತಪ್ಪು ಅಂತ ಹೇಳ್ತಾರೆ, ಸರಿ ಅಂದರೆ ಸರಿ ಅಂತ ಹೇಳ್ತಾರೆ. ನಾನು ಅಷ್ಟೇ, ಇಲ್ಲಿವರೆಗೂ ನನ್ನ ಪೇರೆಂಟ್ಸ್ಗೆ ಯಾವತ್ತೂ ನಾನು ಹಿಂದಕ್ಕೆ ತಿರ್ಕೊಂಡು ಮಾತಾಡಿಲ್ಲ. ಹ್ಞೂ, ಅವ್ರು ಹೇಳಿದ್ದು ಸರಿ, ಅದನ್ನು ಮಾಡ್ಕೊಂಡಿದ್ದೀನಿ ಸರ್, ಅಷ್ಟೇ.
ಹ್ಞೂ ಹ್ಞೂ ನಮ್ಮ ವಾಹಿನಿಯ ಮುಖಾಂತರ ಏನು ಹೇಳಕ್ ಬಯಸ್ತೀರಾ ನ್ಯೂ ಇಯರ್ಗೆ? ಅಂದರೆ ಒಂದಿಷ್ಟು ಯೂತ್ಸ್ಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು.
ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಆ್ಯಂಡ್ ಜಾಸ್ತಿ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಬೇಡಿ, ಪೇರೆಂಟ್ಸ್ ಜೊತೆ ಇರಿ, ಪೇರೆಂಟ್ಸ್ ಜೊತೆ ಸೆಲೆಬ್ರೇಟ್ ಮಾಡಿ. ಮತ್ತು ನಿಮ್ಮ ಲೈಫ್ ಮೇಲೆ ಸ್ವಲ್ಪ ಆಸಕ್ತಿ ನಿಮ್ಮ ಲೈಫ್ ಮೇಲೆ ತೋರಿಸಿ, ಲವ್ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ ಸರ್.
ಈಗ ಒಂದು ಮಾತು ಹೇಳಿದ್ರಿ ಪೇರೆಂಟ್ಸ್ ಜೊತೆ ಸೆಲೆಬ್ರೇಟ್ ಮಾಡಿ ಅಂತ. ಸಾಕಷ್ಟು ಜನ ಪೇರೆಂಟ್ಸ್ಗಳು ಕೂಡ ಸೆಲೆಬ್ರೇಟ್ ಮಾಡಬೇಕು, ಕೇಕ್ ಕಟ್ ಮಾಡಬೇಕು ನೈಟ್ ಟೈಮ್ ಹಂಗೆಲ್ಲ ಹೇಳಿದಾಗ ಯಾರು ಕೂಡ ಯೂತ್ಸ್ಗಳು ಕೇಳಲ್ಲ. ಫ್ರೆಂಡ್ಸ್ ಜೊತೆ ಹೋಗ್ಬೇಕು, ಪಾರ್ಟಿ ಮಾಡಬೇಕು, ಹೊರಗಡೆ ಹೋಗ್ಬೇಕು, ತಿನ್ಬೇಕು, ಈ ಥರ ಇರುತ್ತೆ ಮೈಂಡ್ ಸೆಟ್ಟು. ಪೇರೆಂಟ್ಸ್ಗೆ ಅವಾಗ ಹರ್ಟ್ ಆಗುತ್ತೆ ಅನ್ನೋದು.
ಹಾಂ, ಹಾಗೆ ಆಗುತ್ತೆ, ಅಫ್ಕೋರ್ಸ್ ಹಾಗೆ ಆಗುತ್ತೆ. ಮಕ್ಕಳು ಮಾತು ಕೇಳದೆ ಹೋದಾಗ ಹರ್ಟ್ ಆಗೇ ಆಗುತ್ತಲ್ವ ಸರ್.
ಹ್ಞೂ ಹ್ಞೂ
ಸೊ ಅದು ಪೇರೆಂಟ್ಸ್ ಚಿಕ್ಕದ್ರಿಂದ ಕಲ್ಸಿರ್ಬೇಕು ಅದನ್ನು.
ಹ್ಞೂ
ಆ ಥರ ಕಲ್ಸಿಲ್ಲ ಅಂದರೂ ಒಂದೊಂದು ಮಕ್ಳುಗಳ ಹತ್ರ ಮಾಡ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ನೀವು ನಿಮ್ಮ ಪೇರೆಂಟ್ಸ್ ಜೊತೆಗೇನೆ ನ್ಯೂ ಇಯರ್ ಪಾರ್ಟಿ ಮಾಡೋದಾ, ಸೆಲೆಬ್ರೇಟ್ ಮಾಡೋದಾ?
ಲೈಕ್ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಲ್ಲ ಸರ್, because ನಮ್ಮ ಮನೇಲಿ ನಮ್ಮಪ್ಪ ಅದನ್ನೆಲ್ಲ ಎಂಕರೇಜ್ ಮಾಡಲ್ಲ. ಸೊ ನನಗೂ ಅದು ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಮನೇಲಿ ಜಸ್ಟ್ ಏನು ಹೇಳ್ತೀವಿ ಅಂದರೆ, ಹೊಸ ವರ್ಷ ಬಂತು, ನಮ್ಮ ಮನೇಲಿ ಯುಗಾದಿ ಜಾಸ್ತಿ ಸೆಲೆಬ್ರೇಟ್ ಮಾಡೋದು. ಸೊ ಏನು ಹೇಳ್ತಾರೆ ಅಂದರೆ, ಚೆನ್ನಾಗಿ ಓದು ಮಗಳೇ, ಚೆನ್ನಾಗಿ ಇದು ಮಾಡು, ಚೆನ್ನಾಗಿ ಅಚೀವ್ ಮಾಡು, ಹೊಸ ವರ್ಷ ಸ್ಟಾರ್ಟ್ ಆಗ್ತಿದೆ, ಓದೋ ಕಡೆ ಕಾನ್ಸಂಟ್ರೇಟ್ ಮಾಡು, ಇಷ್ಟು ಹೇಳ್ತಾರೆ ಸರ್.
ಓದೋದ್ರ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ಇಟ್ಕೊಂಡಿದ್ದೀರಾ, ಮುಂದಕ್ಕೆ ಏನಾಗಬೇಕು ಅನ್ಕೊಂಡಿದ್ದೀರಾ?
ಸರ್ ಅಂದರೆ ನಾನು ಇವಾಗ BSc ಮಾಡ್ತಿರೋದು ಎನ್ವಿರಾನ್ಮೆಂಟಲ್ ಸೈನ್ಸ್ ಮತ್ತು ಜಿಯಾಲಜಿ ಮೇಲೆ. ಸೊ ಅದರಲ್ಲಿ ನನಗೆ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಜಾಸ್ತಿ ಇರುತ್ತೆ ಅದನ್ನು ಮಾಡಬೇಕು ಅಂತ ಇದ್ದೀನಿ.
Thank you. ನಮ್ಮ ಹೆಸರು?
ಮಾನಸ ಅಂತ.